ಸತತವಾಗಿ
ಮೇಡಮ್ ಮೇಡಮ್ ಮೇಡಮ್
ಇವತ್ತಿನ 4ನೇ ದಿವಸ ಕಂಪ್ಲೀಟ್ ಮಾಡ್ಕೊಂಡು 5ನೇ ದಿವಸಕ್ಕೆ ಹೆಜ್ಜೆ ಇಟ್ಟಿರ್ತಕ್ಕಂಥ ಪಾದಯಾತ್ರೆ ಈಗಾಗಲೇ ಮದ್ದೂರ್ ದಾಟಿದ್ವಿ. ಇವತ್ತು ಮಂಡ್ಯ ಇವತ್ತು ರೀಚ್ ಆಗ್ತಾರೆ.
ನೀವು ತಗೊಳ್ಳಿ. ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ವೆಂಕಟಗಿರಿಯಪ್ಪ ಸರ್ ಅವರಿಗೆ ಈ ಒಂದು ಕ್ರೀಡಾಕೂಟದ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಬಹುಶಃ ನಮ್ಮ ನಡಿಗೆ ಸಿದ್ದರಾಮಯ್ಯನವರ ಏನ್ ರಾಜೀನಾಮೆ ಕಡೆಗೆ ಅಂತ ಒಂದು ಹೊರಟಿದೀವಿ. ತುಂಬಾ ಸಕ್ಸಸ್ಫುಲ್ ಆಗಿ ಸಹಸ್ರಾರು ಸಂಖ್ಯೆಯಲ್ಲಿ ಇದಕ್ಕೆ ಭಾಗವಹಿಸ್ತಾ ಇದ್ದಾರೆ.
ಮೇಡಮ್ ಮೇಡಮ್ ಅಧ್ಯಕ್ಷರಿಗೆ
ಇದು ಎಲ್ಲೋ ಒಂದ್ ಕಡೆ ಈ ಪಾದಯಾತ್ರೆನ ಕೆಡಿಸ್ಲಿಕ್ಕೆ ಮಾನ್ಯ DCM ಅವರು ಆಡ್ತಕ್ಕಂಥ ಕೆಲವು ವೈಯಕ್ತಿಕವಾಗಿ ನಿಂದನೆಗಳು ನಾವ್ ಯಾವ್ದಕ್ಕೂ ತಲೆ ಕೆಡಿಸ್ಕೊಳ್ದೆ ಮುನ್ನುಗ್ತಾ ಇದ್ವಿ.
ಕೊಡಿ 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 ಕೊಡಿ. ಚಿಕ್ಕಪ್ಪ ಸರ್,
ಬಹುಶಃ ಶನಿವಾರ ಇದಕ್ಕೆಲ್ಲ ತಿಲಕ ಇಟ್ಟು ಸೊ ಮುಂದಿನ ದಿವಸಗಳಲ್ಲಿ ರಾಜ್ಯ ಚೆನ್ನಾಗಾಗಬೇಕಾದ್ರೆ ಈ ಗ್ಯಾರಂಟಿಗೆಲ್ಲ ತೊಲಗಿ, ಈ ಗ್ಯಾರಂಟಿಗಳ ಪೀಡನ್ನ ತೊಲಗಿ ಅದೇ ಅನುದಾನವನ್ನ ಇಡೀ ಜನಸಾಮಾನ್ಯರಿಗೆ ತಲುಪತಕ್ಕಂಥ ಕಾರ್ಯಕ್ರಮ ಆಗ್ಲಿ ಅಂತ ಕೇಳ್ಕೊಂತ ಇದೀವಿ.
ಟೀಮ್ ಜಂಟಿ ಮಾಡಿಸಿಬೇಕಾ? ಪ್ರೈಸ್ ಹಾಕ್ತಿದ್ದಾರೆ ಟೀಮ್ ಜಂಟಿ.
ಇವತ್ತು ಏನಾಗಿದೆ, ಮೂಡ ಹಗರಣ ಇರ್ಬೋದು, ಇವತ್ತು SC ST ಹಗರಣ ಇರ್ಬೋದು, ಕಣ್ಮುಂದೆ ಕಾಣಿಸ್ತಕ್ಕಂಥ ಹಗರಣಗಳು ಇವತ್ತೇನು ಲೆಕ್ಕಿಸದೆ ಇವತ್ತು ಮಾನ್ಯ ಸಿದ್ದರಾಮಯ್ಯವರು ಏನು ಇದಕ್ಕೆಲ್ಲ ಬಂಡಧೈರ್ಯದಿಂದ ಲೆಕ್ಕಿಸದೆ ಇವತ್ತು ಮುನ್ನುಗ್ತಾ ಇರೋದು ಇದು ಒಂಥರ ಕ್ಷೇಮ ಅಂತ ಹೇಳ್ಬೋದು.
ಯಾರು ಮಾಡಿಲ್ಲ ಅವ್ರಿಗೆ ಕೊನೆ ಅವಕಾಶ. ಹಾಗೇನೆ ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಓಮರೆಡ್ಡಿ ಅವರು, ಓಮರೆಡ್ಡಿ ಬೇಕಪ್ಪ ಅವರು, ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸುಬ್ರಹ್ಮಣ್ಯಂ ಅವರು,
ಸೊ ಮುಂದಿನ ದಿವಸದಲ್ಲಿ ಕೂಡ ಇವತ್ತೇನು ತಾರತಮ್ಯ, ಅನುದಾನ ತಾರತಮ್ಯ ಮಾಡ್ತಿದ್ದಾರೆ, ಕಾಂಗ್ರೆಸ್ ಶಾಸಕರಿಗೆ ಒಂದು ತಾರತಮ್ಯ, ಬೇಳೆ ಉಳಿದ ಒಂದು ಶಾಸಕರಿಗೆ ಒಂದು ತಾರತಮ್ಯ ಮಾಡ್ತಿದ್ದಾರೆ.
ಸುಬ್ರಹ್ಮಣ್ಯಂ ಅವರು ಕಾರ್ಯದರ್ಶಿಗಳು,
ಅದೆಲ್ಲ ಹೋಗ್ಬೇಕು. ಮುಂದಿನ ದಿವಸ ನಾವೆಲ್ಲ 224 ಜನ ಕೂಡ ಸಮಸಮಾನರೇ, ಸಂವಿಧಾನವಾಗಿ ಪ್ರಜಾಪ್ರಭುತ್ವ ನಾವೆಲ್ಲ ಗೆದ್ದಿದ್ವಿ, ನಮಗೂ ಕೂಡ ಹಕ್ಕಿದೆ ಅನ್ನೋ ಮುಖಾಂತರವಾಗಿ ಈ ಹೋರಾಟಕ್ಕೆ ಹೋಗ್ತಾ ಇದೀವಿ.
ಓಮರೆಡ್ಡಿ ಅವರು, ಬೇಗ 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 ಪ್ಲೀಸ್.
ಈ ಶನಿವಾರ ದಿವಸ ಈ ಹೋರಾಟಕ್ಕೆ ತಿಲಕಾಂಜಲಿ ಇಡ್ತಾ ರಾಜ್ಯದ ಜನತೆಗೆ ಒಳ್ಳೇದಾಗ್ಲಿ ಅಂತ ನಾನು ನಿಮ್ಮ ಹತ್ರ ಕೇಳೋಕೆ ಇಷ್ಟಪಡ್ತೀನಿ.
ಹಾಗೇನೆ ಶಿಕ್ಷಕರ ಸಂಘದ ಪ್ರತಿನಿಧಿಗಳು
ಸರ್, ನಿಮ್ಮ ಪಾದಯಾತ್ರೆ ಹೇಗಿತ್ತು ಸರ್? ಹುಮ್ಮಸ್ಸು?
ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಒಂದ್ ದಿವಸ ಮಾತ್ರ ಸಿಕ್ಕಾಪಟ್ಟೆ ಕಾಲ್ ನೋವು ಬಂತು, ನೈಟು ಮಲಗಕ್ ಆಗ್ಲಿಲ್ಲ, ಕಾಲು ಊತ ಬಂತು.
ಮಾಜಿ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಜೆ.ಎಸ್. ಜೆ.ಎಸ್. ಜಗನ್ನಾಥ್ ಅವರು, ಹಾಗೇನೆ
ಆಮೇಲೆ ನಿಧಾನವಾಗಿ ಕ್ರಮೇಣ ಕ್ರಮೇಣವಾಗಿ ಕ್ರಮೇಣ ಕ್ರಮೇಣವಾಗಿ ಇವತ್ತು 16 ಕಿಲೋಮೀಟರ್ ಪರ್ ಡೇ ರೀಚ್ ಆಗಿದ್ವಿ. ನಾನು 16 ಕಿಲೋಮೀಟರ್ ವರೆಗೂ ನಡೀತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ. ಆ ಮಾಧ್ಯಮ ಜೊತೆ ಸಂವಾದ ಮಾಡೋದಿರ್ಬೋದು, ಅವ್ರ ಜೊತೆ ಇದ್ ಮಾಡೋದಿರ್ಬೋದು, ಒಂದು ತುಂಬಾ ಒಂದು ಚೆನ್ನಾಗಿದೆ. ಇವತ್ತು ಅಲ್ಲೊಂದ್ ಜಾಗದಲ್ಲಿ ಎಲ್ಲ ನಗು ವಾತಾವರಣ ಇದೆ. ಅದಕ್ಕೋಸ್ಕರ ಎಲ್ಲರೂ ಫೋನ್ ಮಾಡ್ತಾರೆ, ಬೇಗ ಬಾ ಬೇಗ ಬಾ ಬೇಗ ಬಾ ಅಂತ. ನಾನು 6 ಗಂಟೆಗೆ ಹೋಗಿ ರೀಚ್ ಆಗ್ಬಿಡ್ತೀನಿ. 6 ಗಂಟೆ ಮದ್ದೂರು ಮಂಡ್ಯಗೆ ರೀಚ್ ಆಗ್ತೀನಿ.